ಹಲೋ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ನಾನಿವತ್ತು ಬಾಳೆಕಾಯಿನ ಉಪಯೋಗಿಸ್ಕೊಂಡು ಒಂದು ರುಚಿಕರವಾದ ಮದುವೆ ಮನೆಗಳಲ್ಲಿ ಮಾಡುವಂಥ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ರುಚಿಕರವಾದ ಮದುವೆ ಮನೆಗಳಲ್ಲಿ ಮಾಡುವಂತಹ ಬಾಳೆಕಾಯಿ ಪಲ್ಯನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ಫಸ್ಟ್ ನೋಡಿ, ನಾನು ಎರಡು ಬಾಳೆಕಾಯಿನ ಮಧ್ಯ ಮಧ್ಯಕ್ಕೆ ಪೀಸ್ ಮಾಡಿಕೊಂಡು ಸಿಪ್ಪೆನ ತೆಗೆದೆ, ಹಾಗೆ ನೀರಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ. ಹೀಗೆ ಬೇಯ್ ಬೇಯಿಸಬೇಕಿದ್ರೆ ಒಂದು ಚಮಚ ಆಗೋಷ್ಟು ಎಣ್ಣೆನ ಹೀಗೆ ನೀರಿಗೆ ಹೀಗೆ ಹಾಕ್ಕೊಂಡ್ಬಿಟ್ರೆ ನಮಗೆ ಅದರದ್ದು ಅಂಟಂಟೇನಿರತ್ತೆ, ಬಾಳೆಕಾಯಲ್ಲಿರೋ ಅಂಟು ಪಾತ್ರೆಗೆ ಅಂಟ್ಕೊಳ್ಳಲ್ಲ. ಇದರಿಂದ ನಮಗೆ ಪಾತ್ರೆನೆಲ್ಲ ಈಸಿಯಾಗಿ ತೊಳೆಯೋದಕ್ಕೆ ಆಗತ್ತೆ. ನೋಡಿ, ಬಾಳೆಕಾಯಿ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಕ್ಲೀನಾಗಿ ಬೆಂದಿದೆಯೋ ಅಂತ ಚೆಕ್ ಮಾಡೋಣ. ನೋಡಿ, ಹೀಗೆ ನಾವು ಚಾಕು ಅಥವಾ ಸ್ಪೂನ್ ಏನಾದರೂ ಹಾಕಿದರೆ ಒಳಗಡೆ ಹೋಗಬೇಕು. ಬೆಂದಿಲ್ಲ ಅಂದರೆ ಹಾಗೆ ಗಟ್ಟಿ ಇರತ್ತೆ. ನೋಡಿ, ಇವಾಗ ಬೆಂದಿರೋದು ಸಾಕು. ನಾನಿವಾಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ನಾನಿವಾಗ ಪಾತ್ರೆಯಿಂದ ತೆಗೆದು ಒಂದು ಸಲ ತಣ್ಣನೆ ನೀರಿನಲ್ಲಿ ತೊಳ್ಕೊಂಡಿದ್ದೀನಿ. ನೋಡಿ, ನಾವು ಪಾತ್ರೆಗೆ ಅಂದರೆ ಫಸ್ಟ್ ಬೇಯಬೇಕಿದ್ರೆ ಎಣ್ಣೆ ಹಾಕಿರೋದ್ರಿಂದ ನೋಡಿ ಪಾತ್ರೆನೂ ಕ್ಲೀನಾಗೇ ಇದೆ. ಅಂದರೆ ಎಲ್ಲೂ ಬ್ಲ್ಯಾಕ್ ಬ್ಲ್ಯಾಕ್ ಥರ ಅಂಟು ಅಂಟ್ಕೊಂಡಿಲ್ಲ ಬಾಳೆಕಾಯಿ ಅಂಟು. ನಮಗೆ ತೊಳೆಯೋದಕ್ಕೆ ತುಂಬ ಈಸಿ ಆಗುತ್ತೆ ಇವಾಗ. ಇವಾಗ ನೆಕ್ಸ್ಟು ಈ ಬಾಳೆಕಾಯಿನ ಸಿಪ್ಪೆನ ತೆಳ್ ತೆಕ್ಕೊಳ್ಳೋಣ. ಹೀಗೆ ಅಷ್ಟು ಸಿಪ್ಪೆನ ತೆಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸಿಪ್ಪೆ ಎಲ್ಲ ಫುಲ್ ತೆಗ್ದಾಗಿದೆ. ಇವಾಗ ಇದನ್ನ ನಾನು ತುರ್ಕೋತಾ ಇದ್ದೀನಿ ಸಣ್ಣದಾಗಿ.
ನೋಡಿ, ತುರಿದು ರೆಡಿಯಾಗಿದೆ. ನೋಡಿ, ಎಷ್ಟು ಉದುರು ಉದುರಾಗಿದೆ. ಬಾಳೆಕಾಯಿನ ತುಂಬ ಜಾಸ್ತಿ ಬೇಯಿಸ್ಕೋಬಾರ್ದು. ನೋಡಿ, ನಾನು ನೋಡಿ ತುಂಬ ಬೇಯಿಸ್ಕೊಂಡ್ಬಿಟ್ರೆ ಇಷ್ಟೊಂದು ಉದುರು ಉದುರಾಗಿ ಬರಲ್ಲ. ನೋಡಿ, ಈ ಹದ ಪರ್ಫೆಕ್ಟಾಗಿ ಇದೆ. ಪ್ಯಾನ್ನ ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಎರಡು ಚಮಚ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಹಾಕ್ತಿದ್ದಾಗೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ, ನೆಕ್ಸ್ಟು ಸಾಸಿವೆ ಕಾಳು, ಉದ್ದಿನಬೇಳೆ ಇದನ್ನ ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಖಾರಕ್ಕೆ ಅಂತ ಒಣ ಮೆಣಸನ್ನ ಹಾಕ್ತಾಯಿದ್ದೀನಿ. ಎರಡು ಒಣ ಮೆಣಸನ್ನ ತಗೊಂಡಿದ್ದೀನಿ. ಒಗ್ಗರಣೆ ಆಲ್ಮೋಸ್ಟ್ ಆಗ್ತಾ ಬಂತು. ನೆಕ್ಸ್ಟು ನೋಡಿ, ಕರಿಬೇವನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನೋಡಿ, ಇದಕ್ಕೆ ಹಸಿರು ಬಟಾಣಿನ ಹಾಕ್ತಾಯಿದ್ದೀನಿ. ಅಂದರೆ ಇದು ಫ್ರೋಝನ್ ಮಾಡಿರೋದು. ಇದನ್ನು ಹೇಗೆ ಸ್ಟೋರ್ ಮಾಡಬೇಕು ಅನ್ನೋದು ವಿಡಿಯೋನ ನಾನು ಆಲ್ರೆಡಿ ಹಾಕಿದ್ದೀನಿ. ಅದರ ಲಿಂಕ್ನ ಐ ಬಟನಲ್ಲಿ ಇದೆ, ಚೆಕ್ ಮಾಡಿ ನೋಡಿ. ನೀವು ಈ ಹಸಿರು ಬಟಾಣಿ ಬದಲು ಬಿಳಿ ಕಡಲೆ ಏನಿರತ್ತಲ್ಲ ಅದನ್ನು ಹಿಂದಿನ ದಿನನೇ ನೆನೆಸಿಟ್ಕೊಂಡ್ಬಿಟ್ಟು ಅದನ್ನು ಬೇಯಿಸಿ ಕೂಡ ಹೀಗೆ ಹಾಕ್ಬೋದು. ಬೇಯಿಸ್ಬೇಕಿದ್ರೆ ಉಪ್ಪನ್ನು ಹಾಕಿ ಸ್ವಲ್ಪ ಬೇಯಿಸ್ಕೋಬೇಕು. ಇಲ್ಲಾಂದರೆ ಹಸಿರು ಹಸಿ ಹಸಿರು ಬಟಾಣಿ ಏನಿರತ್ತಲ್ಲ ಅದನ್ನು ಸಹ ನೆನೆಸ್ಕೊಂಡು ಬೇಯಿಸಿ ಇದಕ್ಕೆ ಹಾಕ್ಕೋಬೋದು. ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಬಟಾಣಿ. ನೆಕ್ಸ್ಟ್ ನೋಡಿ, ತುರಿದಿಟ್ಕೊಂಡಿರೋ ಬಾಳೆಕಾಯಿನ ಹಾಕ್ತಾ ಇದ್ದೀನಿ. ನೋಡಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ, ಮತ್ತು ಒಂದು ಸ್ವಲ್ಪ ಬೆಲ್ಲ. ನೋಡಿ, ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಉಪ್ಪು ಮತ್ತು ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ಇವಾಗ ಇದಕ್ಕೆ ನಾನು ನಿಂಬೆ ಹುಳಿನ ಹಿಂಡ್ತಾ ಇದ್ದೀನಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಕೊನೆಯದಾಗಿ ಸ್ಟವ್ನ ಆಫ್ ಮಾಡಿಬಿಟ್ಟು ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ರೆ ಮದುವೆ ಮನೆಗಳಲ್ಲಿ ಮಾಡುವಂತಹ ತುರಿದ ಬಾಳೆಕಾಯಿ ಪಲ್ಯ ರೆಡಿ. ತುಂಬ ರುಚಿಯಾಗಿರತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿತ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಮದುವೆ ಮನೆಗಳಲ್ಲಿ ಮಾಡುವಂತಹ ರುಚಿಕರವಾದ ತುರಿದ ಬಾಳೆಕಾಯಿ ಪಲ್ಯ ಹೇಗೆ ಮಾಡೋದು ಅನ್ನೋದು ಗೊತ್ತಾಗತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾಗಿರತ್ತೆ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.